ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರಿಗೆ ಪ್ರಗತಿಪರರಿಂದ ಜನಸ್ನೇಹಿ ಆಡಳಿತಗಾರ ಬಿರುದು ಪ್ರದಾನ ಕಾರ್ಯಕ್ರಮ ಜರುಗಿತು. ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ನಗರದ ಡಿಸಿ ಕಚೇರಿಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆ ಟಿ ಶ್ರೀಕಂಠೇಗೌಡ ಬಿರುದು ಪ್ರದಾನ ಮಾಡಿದರು. ಈ ವೇಳೆ ಮಾತನಾಡಿದ ಡಿ ಸಿ ಡಾಕ್ಟರ್ ಕುಮಾರ ಅವರು, ಸನ್ಮಾನ ನನ್ನ ಜವಾಬ್ದಾರಿ ಹೆಚ್ಚಿಸಿದೆ. ಜನರ ನಿರೀಕ್ಷೆಯಂತೆ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಎಂದು ಆಶಯ ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆ ಟಿ ಶ್ರೀಕಂಠೇಗೌಡ ಮಾತನಾಡಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಅಪರೂಪದ ಜಿಲ್ಲಾಧಿಕಾರಿ ಎಂದು ಬಣ್ಣಿಸಿದರು. ಜನಸ್ನೇಹಿ ಆಡಳಿತಗಾರರಾಗಿರುವ ಜೊತೆಗೆ ಉದಾತ್ತ ನಡವಳಿಕೆ ಹೊಂದಿದ್ದಾರೆ ಎಂದರು. ಈ ವೇಳೆ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷ ಜಯರಾಮಯ್ಯ, ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಗಂಗಾಧರ್, ಸಮ ಸಮಾಜ ಸಂಘಟನೆಯ ಮುಖಂಡ ನರಸಿಂಹಮೂರ್ತಿ, ದಲಿತ ಸಂಘರ್ಷ ಸಮಿತಿಯ ಎಂ ವಿ ಕೃಷ್ಣ ಸೇರಿದಂತೆ ಹಲವರಿದ್ದರು.
ಹಾಗಾಗಿ ನೀವು ನಮ್ಮಲ್ಲಿಟ್ಟಿರುವಂಥ ಪ್ರೀತಿಗೆ ಮತ್ತು ಅಭಿಮಾನಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಮತ್ತು ಇನ್ನೂ ನನ್ನ ಜವಾಬ್ದಾರಿಯನ್ನು ಹೆಚ್ಚಿದ್ದೀರಾ, ಖಂಡಿತವಾಗ್ಲೂ ಕೂಡ ಮಾಡ್ತೇವೆ. ಒಬ್ಬ ಅಧಿಕಾರಿ ಮತ್ತು ಅಧಿಕಾರಿಗಳು ಯಾರೇ ಕೂಡ ಒಳ್ಳೆ ಕೆಲಸ ಮಾಡಬೇಕಂದ್ರೆ ಅದಕ್ಕೆ ಜನಸಾಮಾನ್ಯರ ಮತ್ತು ಸಾರ್ವಜನಿಕರ ಮತ್ತು ಸಂಘಟನೆಗಳ ಸಹಕಾರ ಬಹಳ ಮುಖ್ಯ. ಆ ಸಹಕಾರವನ್ನು ನನಗೆ, ನಮ್ಮ ಎಲ್ಲ ಆ, ಅಧಿಕಾರಿ ಮಿತ್ರರಿಗೆ ತಾವೆಲ್ಲರೂ ಕೂಡ ಕೊಡ್ತಾ ಇರೋದ್ರಿಂದ ನಿಜವಾಗ್ಲೂ ಕೂಡ ತಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇನ್ನೂ ಕೂಡ ಹೆಚ್ಚಿನದಾಗಿ ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ತಾವು ಕೊಟ್ಟಿರುವಂಥ ಏನು ಸನ್ಮಾನಕ್ಕೆ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ.
ಅತ್ಯಂತ ಅಪರೂಪದ ಜಿಲ್ಲಾಧಿಕಾರಿ. ಇವತ್ತು ಅವರ ಜನಸ್ನೇಹಿ ನಡವಳಿಕೆಯಿಂದಾಗಿ ನಮ್ಮ ಎಲ್ಲ ಪ್ರಗತಿಪರ ಸ್ನೇಹಿತರು ಸೇರಿ ಜನಸ್ನೇಹಿ ಜಿಲ್ಲಾಧಿಕಾರಿಗಳು ಅನ್ನುವ ಬಿರುದನ್ನು ಕೊಡುವ, ಗೌರವಿಸುವಂಥ ಕೆಲಸ ಈಗ ನಡೆದಿದೆ. ಅವರ ಈ ಉದಾತ್ತ ನಡವಳಿಕೆ ಮತ್ತು ನಿಷ್ಪೃಹ ನಡವಳಿಕೆ ನಿರಂತರವಾಗಿ ಮುಂದುವರಿತಾ ಮತ್ತೂ ಜನರ ಪ್ರೀತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಗಳಿಸಲಿ. ಅತ್ಯಂತ ಅಪರೂಪದ ಅಧಿಕಾರದ ಈ ಸ್ವಭಾವವನ್ನು ನಿರಂತರವಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಒಬ್ಬ ಜನಪರ ಅಧಿಕಾರಿಯಾಗಿ ರೂಪುಗೊಳ್ಳಿ, ಆ ಮೂಲಕ ತಮ್ಮ ವ್ಯಕ್ತಿತ್ವವನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಗಟ್ಟಿ ಮಾಡಿಕೊಳ್ಳಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಕೋರ್ತಾ ಅಭಿನಂದಿಸ್ತೇನೆ.
ಇವತ್ತು ಒಂದು ಖುಷಿಯ ವಿಚಾರ ಅಂತಂದರೆ ನಮ್ಮ ಆ, ಸಹೋದ್ಯೋಗಿಗಳು ಮತ್ತು ಜಿಲ್ಲಾಧಿಕಾರಿಗಳಾದ ಕುಮಾರ್ ಸರ್ ಅವರಿಗೆ ತಾವೆಲ್ಲ ಒಂದು ಸನ್ಮಾನ ಮಾಡ್ತಾಯಿದ್ರಿ. ಮುಖ್ಯವಾಗಿ ಅವರು ಈಗಾಗಲೇ ಹೇಳಿದಂತೆ ಅವರ ಜವಾಬ್ದಾರಿಯನ್ನು ಇನ್ನ- ಇನ್ನಷ್ಟು ತಾವೆಲ್ಲ ಹೆಚ್ಚಿಗೆ ಮಾಡಿದಿರಿ. ಇನ್ನಷ್ಟು ಜನಪರವಾದ ಒಳ್ಳೆಯ ಕೆಲಸವನ್ನು ಮಾಡುವ ಮುಖಾಂತರ ಮಂಡ್ಯ ಜಿಲ್ಲೆಯ ಒಂದು ಜನತೆಗೆ ಆ, ಒಳ್ಳೆಯ ಕೆಲಸಗಳನ್ನು ಮಾಡಿಕೊಳ್ಳುವಂತಾಗಲಿ ಅಂತೇಳಿ ಹಾರೈಸುತ್ತಾ, ಅವರು ನಮಗೂ ಸಹಿತ ಸ್ಫೂರ್ತಿ. ನಾನು ಸಹಿತ ಸಾಕಷ್ಟು ಅಧಿಕಾರಿಗಳನ್ನು ನೋಡಿದ್ದೀನಿ, ಆದರೆ ಇಷ್ಟೊಂದು ಆ, ಮಾನವತೆಯುಳ್ಳ ಮತ್ತು ಜನಪರವಾದ ಮತ್ತು ಆ, ಸಾಮಾಜಿಕ ಕಳಕಳಿಯುಳ್ಳ ಅಧಿಕಾರಿಯನ್ನು ನಾನು ಇದುವರೆಗೂ ನೋಡಿಲ್ಲ. ಅವರ ಸ್ಫೂರ್ತಿಯಿಂದ ನಾವು ಸಹಿತ ಸ್ವಲ್ಪ ಆ ಒಂದು ನಿಟ್ಟಿನಲ್ಲಿ ಹೋಗುವಂಥ ಒಂದು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ.